ಎಲ್ಲರಿಗೂ ನಮಸ್ಕಾರಗಳು. Matu with Malini ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ನಾನು ಪ್ರೊಫೆಸರ್ ಸುತ್ತೂರು ಎಸ್ ಮಾಲಿನಿ, ಅಧ್ಯಕ್ಷರು, ಜೆನೆಟಿಕ್ಸ್ ಮತ್ತು ಜೀನೋಮಿಕ್ಸ್ ಅಧ್ಯಯನ ವಿಭಾಗ, ಮೈಸೂರು ವಿಶ್ವವಿದ್ಯಾನಿಲಯ. ಸಾಮಾನ್ಯವಾಗಿ ಹೆಣ್ಣನ್ನ ನಾವು ಶಕ್ತಿಗೆ ಹೋಲಿಸ್ತೀವಿ, ಆಮೇಲೆ ಭೂತಾಯಿಗೆ ಹೋಲಿಸ್ತೀವಿ. ಹೆಣ್ಣು ಅಂದರೆ ಒಂದು ಶಕ್ತಿ ಅಂತ ನಮಗೆಲ್ಲ ಗೊತ್ತಿದೆ. ಒಂದು ಜೀವಿಯ ಜೀವನವನ್ನು ನಿರ್ಧರಿಸುವ ಶಕ್ತಿ ಹೆಣ್ಣಿಗೆ ಮಾತ್ರ ಇದೆ ಅಂತ ಅನ್ಬಹುದು. ಕಾರಣ, ಆಕೆ ಜನನಿ, ಜನ್ಮ ಕೊಡುವಂತಹ ಒಂದು ಶಕ್ತಿಯನ್ನು ಪಡೆದಿರೋಂಥವಳು. ಹಾಗಾಗಿ ಹೆಣ್ಣಿನ ಜೀವನದಲ್ಲಿ ಅದು ಗರ್ಭಾವಸ್ಥೆ, ಗರ್ಭಿಣಿಯಾಗುವುದು ಅಂತ ಹೇಳ್ತೀವಲ್ಲ, ಅದು ಅತ್ಯಂತ ಸೂಕ್ಷ್ಮವಾದ ಮತ್ತು ಸಂವೇದನಾತ್ಮಕವಾದ ಒಂದು ಪ್ರಸಂಗ ಅಂತಲೇ ಹೇಳ್ಬಹುದು. ಈ ಒಂದು ಗರ್ಭಿಣಿ ಅಂತಂದಾಗ ಆಕೆ ಬರೀ ಆಕೆ ಮಾತ್ರ ಅಲ್ಲ, ಆಕೆ ಇನ್ನೊಂದು ಜೀವಕ್ಕೆ ಜನ್ಮ ಕೊಡ್ತಾ ಇರೋದ್ರಿಂದ ಗರ್ಭಿಣಿ ಸ್ತ್ರೀಯರ ದೈಹಿಕ ಮಾನಸಿಕ ಆರೋಗ್ಯ ಅತ್ಯಂತ ಮುಖ್ಯವಾದುದು. ಇತ್ತೀಚೆಗೆ ನಮಗೆಲ್ಲ ಗೊತ್ತು, ಯಾವುದೇ ಕೆಲಸ ಮಾಡಬೇಕಾದ್ರೂ ನಾವು ಬಹಳಷ್ಟು ಅದಕ್ಕೆ ಬಹಳಷ್ಟು ಪ್ರಿಪ್ರೇಷನ್ಗಳನ್ನ ಮಾಡ್ಕೊತಾ ಇರ್ತೀವಿ. ಅದು ಮದುವೆ ಆಗ್ಬೋದು, ಮನೆಯಲ್ಲಿ ನಡೆಯುವ ಕಾರ್ಯಕ್ರಮಗಳಾಗ್ಬೋದು. ಹಾಗಾದರೆ ಈ ಗರ್ಭಿಣಿ ಆಗಬೇಕು ಅಂತಂದರೆ, ಆ ಗರ್ಭಾವಸ್ಥೆ ಒಂದು ಮಗುನ ಪಡಿಬೇಕು ಅಂದರೆ ಅದಕ್ಕೋಸ್ಕರ ಆ ತಾಯಿ ಅಥವಾ ಆ ಹೆಣ್ಣು ಹಲವಾರು ರೀತಿಯಲ್ಲಿ ಆಕೆಯನ್ನು ತಯಾರಿ ಮಾಡ್ಕೋಬೇಕಾಗುತ್ತೆ. ಅದರಲ್ಲೂ ಮುಖ್ಯವಾಗಿ ದೈಹಿಕವಾಗಿ ಮತ್ತು ಮಾನಸಿಕವಾಗಿ. ಇದರ ಹೊರತಾಗಿ ಆಕೆ ಆ ಗರ್ಭಾವಸ್ಥೆ ಅಂತ ಏನು ಆ ಒಂದು ಪೀರಿಯಡ್ ಬರುತ್ತೆ, ಆ ಸಂದರ್ಭದಲ್ಲಿ ಅತ್ಯಂತ ಎಚ್ಚರಿಕೆಯಿಂದ ಇರಬೇಕಾದಂಥ ಸ್ಥಿತಿ. ಏಕೆಂದರೆ ಇದೊಂದು ಸೂಕ್ಷ್ಮವಾದ ಸ್ಥಿತಿ. ಇಲ್ಲಿ ಆ ಮಗುವಿನ ಎಲ್ಲ ಬೆಳವಣಿಗೆ ನಡೀತಾ ಇರೋದ್ರಿಂದ ಆಕೆಯ ಒಂದು ದೈಹಿಕ ಮತ್ತು ಮಾನಸಿಕ ಆರೋಗ್ಯದ ಮೇಲೆ ಆ ಮಗುವಿನ ಬೆಳವಣಿಗೆ ನಿರ್ಧಾರ ಆಗಿರುತ್ತೆ. ಹಾಗಾಗಿ ಗರ್ಭಿಣಿಯರು ಏನಕ್ಕೆ ಔಷಧನ ಸೇವನೆ ಮಾಡಬಾರ್ದು ಅನ್ನೋದಾದರೆ, ಈ ಔಷಧಗಳು ನಾವು ಯಾವುದೇ ಒಂದು ಔಷಧ ಅಂದಾಗ್ಬೋದು ಅಥವಾ ಯಾವುದಾದ್ರೂ ಒಂದು ಕೆಮಿಕಲ್ ಹೊರಗಡೆ ರಾಸಾಯನಿಕ ಆಗ್ಬೋದು, ಕಲರಿಂಗ್ ಏಜೆಂಟ್ ಆಗ್ಬೋದು, ಇವುಗಳನ್ನು ಕೆಲವೊಮ್ಮೆ ಅವು ಈ ವಿಕಾರಜನಕಗಳು ಅಥವಾ ಟೆರೆಟೋಜನ್ಗಳಾಗಿ ವರ್ತಿಸುವಂತೆ ಇರುತ್ತೆ. ಕೆಲವು ಔಷಧಗಳು ಸೇಫ್ ಇರಬಹುದು, ಆದರೆ ಸಾಮಾನ್ಯವಾಗಿ ಎಲ್ಲ ಔಷಧಗಳು ಈ ಟೆರೆಟೋಜನ್ ಅಂತ ಅಂತೀವಿ. ಅದರಿಂದ ಈ ಒಂದು ಫಸ್ಟ್ ಟ್ರೈಮಿಸ್ಟರ್ ಆಫ್ ಪ್ರೆಗ್ನೆನ್ಸಿ ಅಂದರೆ ಮೊದಲ 3 ತಿಂಗಳು, ಈ ಸಂದರ್ಭದಲ್ಲಿ ಆರ್ಗೆನೋಜೆನೆಸಿಸ್ ನಡೀತಾ ಇರುತ್ತೆ. ಆರ್ಗೆನೋಜೆನೆಸಿಸ್ ಅಂದರೆ ಆ ಭ್ರೂಣದ ಸಂಪೂರ್ಣ ಅಂಗಾಂಗಗಳ ಬೆಳವಣಿಗೆ. ಅದು ಹೃದಯ ಆಗ್ಬೋದು, ಶ್ವಾಸಕೋಶ ಆಗ್ಬೋದು, ಶ್ವಾಸಕೋಶ ಕೊನೆಯ ಹಂತದಲ್ಲಿ ನಡೆಯುವಂಥದ್ದು, ಮೆದುಳಿನಲ್ಲಿ ಈ ನರಕೋಶಗಳ ಬೆಳವಣಿಗೆ ಆಗಿರಬಹುದು. ಹಾಗಾಗಿ ಆ ಜೀವಿಯ ಒಂದು ಪ್ರತಿಯೊಂದು ಒಳ ಅಂಗಾಂಗಗಳ ಎಲ್ಲ ಬೆಳವಣಿಗೆಯು ಈ ಒಂದು ಅದನ್ನು ಆರ್ಗೆನೋಜೆನೆಸಿಸ್ ಅಂತ ಕರಿತೀವಿ. ಫಸ್ಟ್ ಟ್ರೈಮಿಸ್ಟರ್ ಅಂದರೆ ಮೊದಲ 3 ತಿಂಗಳಲ್ಲೇ ಬೆಳೆಯುವಂತಹದ್ದು. ನಂತರ ಏನಾಗುತ್ತೆ ಅಂದರೆ, ಆ ನಂತರ ಸೆಕೆಂಡ್ ಟ್ರೈಮಿಸ್ಟರ್ ಆದ ನಂತರ ಅದು ಗ್ರೋತ್ ಆಗ್ತಾ ಬರುತ್ತೆ, ಅದು ಬೆಳವಣಿಗೆ ಆಗಿರೋದು ದೊಡ್ಡದಾಗ್ತಾ ಬರುತ್ತೆ, ಕಾರ್ಯಕ್ಷಮತೆ ಹೆಚ್ಚಾಗ್ತಾ ಬರುತ್ತೆ. ಹಾಗಾಗಿ ಈ ಗರ್ಭಾವಸ್ಥೆ, ಅದನ್ನು first second trimester of pregnancy ಅಂತ ನಾವು ಏನು ಹೇಳ್ತೀವಿ, ಅದರಲ್ಲಿ ಆಕೆ ಯಾವುದೇ ರೀತಿಯ ಆ ವೈದ್ಯರಿಗೆ ಗೊತ್ತಿಲ್ಲದೆ ಸೆಲ್ಫ್ ಮೆಡಿಕೇಶನ್ ಅಂತ ಏನು ಹೇಳ್ತೀವಿ ಅದನ್ನು ಖಂಡಿತ ಮಾಡಬಾರ್ದು. ಹಿಂದೆ ನಮ್ಮ ಅಜ್ಜಿಯ ಅಂದರೆ ನಮ್ಮ ಹಿರಿಯರನ್ನು ನೋಡಿದಾಗ ಗರ್ಭಿಣಿ ಸ್ತ್ರೀಯರಿಗೆ ಏನೇ ಒಂದು ತೊಂದರೆ ಆದರೂ ಮನೇಲೇ ಏನೋ ಒಂದು ಔಷಧಗಳನ್ನು ಮಾಡಿಕೊಡ್ತಾ ಇದ್ರು. ಹೊಟ್ಟೆ ನೋವು ಅಂತಂದರೆ ಒಂದು ಜೀರಿಗೆ ಕಷಾಯ ಆಗ್ಬೋದು, ತಲೆನೋವಿಗೆ ಅಂದರೆ ಬರೀ ಕಷಾಯಗಳು ಅಂದರೆ ಪ್ರತಿನಿತ್ಯ ನಾವು ಯಾವ ಆಹಾರ ಸೇವನೆ ಮಾಡ್ತೀವಿ ಅಥವಾ ಯಾವ ಒಂದು ಮಸಾಲೆ ಪದಾರ್ಥಗಳಾಗ್ಬೋದು, ಅದರಿಂದನೇ ಏನೋ ಒಂದು ಕಷಾಯ ಡಿಕಾಕ್ಷನ್ ಮಾಡಿ ಅದನ್ನು ನೀಡ್ತಾ ಇದ್ರು. ಆಹಾರದಲ್ಲಿ ಬಳಸುವ ಆಹಾರವನ್ನೇ ಔಷಧ ಥರನಾಗಿ ಅವರಿಗೆ ಕೊಟ್ಟು ಗರ್ಭಿಣಿಯರಿಗೆ ಯಾವುದೇ ರೀತಿಯ ತೊಂದರೆ ಆಗದಿದ್ದ ಹಾಗೆ ಮಾಡ್ತಿದ್ರು. ಆದರೆ ಇತ್ತೀಚೆಗೆ ಏನಾಗ್ತಾ ಇದೆ ಅಂದರೆ ಈ ಸಾಮಾನ್ಯ ಜನಸಾಮಾನ್ಯರಿಗೆ ಇದರ ಬಗ್ಗೆ ಅರಿವಿರೋದಿಲ್ಲ. ಹಾಗಾಗಿ ಗರ್ಭಿಣಿ ಸ್ತ್ರೀಯರು ಅವರಿಗೆ ಅರಿವಿಲ್ಲದೆ ಏನೋ ಒಂದು ತೊಂದರೆ ಆಯಿತು, ತಲೆನೋವು ಬಂತು, ಮೈಕೈ ನೋವು ಬಂತು, ಜ್ವರ ಬಂತು, ವಾಮಿಟ್ ಆಗ್ತಾ ಇದೆ ಮತ್ತೊಂದು ಅಂದಾಗ ಸ್ವತಃ ತಾವೇ ಅವರಿಗೆ ಗೊತ್ತಿರೋ ಸೆಲ್ಫ್ ಮೆಡಿಕೇಶನ್ನ ಮಾಡ್ಕೊಂತಾರೆ. ಬೇರೆ ಸಂದರ್ಭದಲ್ಲಿ ಸೆಲ್ಫ್ ಮೆಡಿಕೇಶನ್ ಓಕೆ, ಏನು ಅಂತ ಏನು ತೊಂದರೆ ಆಗೋದಿಲ್ಲ. ಆದರೆ ಗರ್ಭಾವಸ್ಥೆಯಲ್ಲಿ ಸೆಲ್ಫ್ ಮೆಡಿಕೇಶನ್ ಯಾವುದೇ ಕಾರಣಕ್ಕೂ ಮಾಡಬಾರ್ದು. ಕಾರಣ ಏನಂತಂದರೆ ಜಗತ್ತಿನಲ್ಲಿ ಇದು ಒಂದು ದೊಡ್ಡ ದುರಂತ ನಡೆದಿದೆ 50 ವರ್ಷಗಳ ಹಿಂದೆ. ಯುರೋಪಿನ ಹಲವಾರು ದೇಶಗಳಲ್ಲಿ, ಮುಖ್ಯವಾಗಿ ಜರ್ಮನಿಯಲ್ಲಿ ಈ ಗರ್ಭಿಣಿ ಸ್ತ್ರೀಯರು ಮೊದಲ 3 ತಿಂಗಳು, ಈಗ ಗರ್ಭಾವಸ್ಥೆ ಆರಂಭ ಆದಾಗ ಫಸ್ಟು ಇನಿಷಿಯಲ್ ಸ್ಟೇಜಲ್ಲಿ ಆ ಒಂದು ಹಲವಾರು ಒಂದು ಗುಣಲಕ್ಷಣ ಇರುತ್ತೆ. ಸ್ವಲ್ಪ ತಲೆ ಸುತ್ತಾಗ್ಬೋದು, ವಾಮಿಟಿಂಗ್ ಸೆನ್ಸೇಷನ್ ಆಗಿರ್ಬೋದು, ಆಹಾರ ಒಂಥರ ತೆಗೆದುಕೊಳ್ಳೋಕ್ಕಾಗದೇ ಇರ್ಬೋದು, ಬೇರೆ ಬೇರೆ ಥರದ ಸುಸ್ತು, ಈ ಥರದ್ದು ಬಹಳಷ್ಟು ತೊಂದರೆಗಳು ಸಾಮಾನ್ಯವಾಗಿ ಎಲ್ಲ ಹೆಣ್ಣು ಮಕ್ಕಳಲ್ಲೂ ಗರ್ಭಿಣಿಯರಾದಾಗ ಕಂಡುಬರುವಂತಹ ಒಂದು ಗುಣಲಕ್ಷಣಗಳು. ಆದರೆ ಆ ಒಂದು ಯುರೋಪ್ನಲ್ಲಿ ಏನು ಮಾಡ್ತಾರೆ, ಆಗ ಇದನ್ನು ತಡ್ಕೊಳ್ಳಬೇಕಲ್ಲ ಅನ್ನೋ ಒಂದು ಕಾರಣದಿಂದ ವೈದ್ಯರು, ಗೈನಕಾಲಜಿಸ್ಟು ಈ ಗರ್ಭಿಣಿಯರಿಗೆ ಥ್ಯಾಲಿಡೋಮೈಡ್ ಅನ್ನುವ ಒಂದು ಔಷಧವನ್ನು ಕೊಡ್ತಾರೆ. Thalidomide is a fantastic drug, ಅದು ಒಳ್ಳೆಯ ಡ್ರಗ್. ಆದರೆ ಅದು ಈ ಗರ್ಭಾವಸ್ಥೆಯಲ್ಲಿ ತೆಗೆದುಕೊಳ್ಳುವಂತಹ ಮಾತ್ರೆ ಅಲ್ಲ. ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ತಗೊಂಡಾಗ. ತಲೆ ಸುತ್ತಾಗಲಿ, ಅರ್ಲಿ ಮಾರ್ನಿಂಗ್ ಸಿಕ್ನೆಸ್ ಅಂತ ಏನು ಹೇಳ್ತೀವಿ ಅದು ಬರೋದಿಲ್ಲ, ವಾಮಿಟಿಂಗ್ ಸೆನ್ಸೇಷನ್ ಏನೂ ಇಲ್ಲ, ಚೆನ್ನಾಗೇ ಇರ್ತಾರೆ. ಪ್ರಸವ ಆದ ನಂತರ, ಆ ಒಂದು ಗರ್ಭಾವಸ್ಥೆ ಮುಗಿದ ನಂತರ ಅವರು ಜನ್ಮ ನೀಡಿದಂತಹ ಮಕ್ಕಳು ಅಂಗವೈಕಲ್ಯತೆಯನ್ನು, ಹುಟ್ಟಿನಿಂದ ಅಂಗವೈಕಲ್ಯತೆಯನ್ನು ಹೊಂದಿರ್ತಾರೆ. ಅದನ್ನು ನಾವು ಪೊಕೆಮೀಲಿಯಾ ಬೇಬೀಸ್ ಅಂತ ಕರೀತಾರೆ. ಪೊಕೆಮೀಲಿಯಾ ಬೇಬೀಸ್ ಅಂದರೆ ಜೆನೆಟಿಕ್ ಡಿಸಾರ್ಡರು, ಅಂದರೆ ಕೈ ಕಾಲು ಬೆಳವಣಿಗೆ ಆಗದೇ ಇರಲ್ಲ. ಆ ತಲೆ ಚೆನ್ನಾಗಿರುತ್ತೆ, ಅಂದರೆ ತಲೆ ಅಂದರೆ ಮೆದುಳು ಚೆನ್ನಾಗಿರುತ್ತೆ, ನರಕೋಶಗಳು ಚೆನ್ನಾಗಿರುತ್ತೆ, ಅವ್ರಿಗೆಲ್ಲ ಗೊತ್ತಾಗುತ್ತೆ, ಬುದ್ಧಿಮಾಂದ್ಯರಲ್ಲ. ಆದರೆ ದೈಹಿಕವಾಗಿ ನ್ಯೂನ್ಯತೆಯನ್ನು ಹೊಂದಿದಂಥವ್ರು, ಕೈ ಕಾಲು ಇರೋದಿಲ್ಲ, ಬೆಳವಣಿಗೆನೇ ಆಗಿರೋದಿಲ್ಲ, ಆದರೆ ಚೆನ್ನಾಗೇ ಇರ್ತಾರೆ. ಈ ಥರ 50,000 ಮಕ್ಕಳು ಅಟ್ ಎ ಟೈಮು ಯುರೋಪಲ್ಲಿ ಹುಟ್ಟುತ್ತಾರೆ. ಅದು ಬೇರೆ ಬೇರೆ ದೇಶಗಳಲ್ಲಿ, ಮುಖ್ಯವಾಗಿ ಜರ್ಮನಿಯಲ್ಲೇ 10,000 ಮಕ್ಕಳು ಈ ಒಂದು ಅಂಗವೈಕಲ್ಯದಿಂದ ಹುಟ್ಟಿದ್ರು ಅಂತ ವರದಿಗಳಿದೆ. ಆದರೆ ಗೊತ್ತಾಗೋದಿಲ್ಲ ಯಾರಿಗೂ, ಇದೇನು ಈ ಥರ ಆಗಿದೆಯಲ್ಲ, ಎಲ್ಲ ಚೆನ್ನಾಗಿತ್ತು, ಆದರೂ ಮಕ್ಕಳಿಗೆ ಯಾಕೆ ಏನಕ್ಕೆ ಈ ಥರ ಒಂದು ನ್ಯೂನ್ಯತೆ ಬಂದಿದೆ ಅಂತ. ನಂತರ ಅವರು ಅದರ ಕಾರಣವನ್ನು ಹುಡುಕುತ್ತಾ ಹೋದಾಗ ಅವ್ರಿಗೆ ಗೊತ್ತಾಗುತ್ತೆ, ಅವರು ನೀಡಿದಂತಹ ಥಾಲಿಡೋಮೈಡ್ ಡ್ರಗ್ಗಿನಿಂದಾಗಿಯೇ ಈ ಒಂದು ಅಂಗವೈಕಲ್ಯತೆ ಉಂಟಾಗಿದೆ. ನಂತರ ಅದರ ಬಗ್ಗೆ ಬಹಳಷ್ಟು ಸಂಶೋಧನೆ ಮಾಡ್ತಾರೆ. ಅವರಿಗೆ ಗೊತ್ತಾದ ವಿಚಾರ ಏನಂದ್ರೆ, ಈ ಥಾಲಿಡೋಮೈಡ್ ಡ್ರಗ್ ಒಂದು ವಿಕಾರಜನಕ.
ನಂತರ ಈ ಒಂದು ವಿಕಾರಜನಕಗಳ ಲಿಸ್ಟ್ಗೆ ಅದನ್ನು ನೀವು ಗೂಗಲ್ ಮಾಡಿ ನೋಡಿ, ದೊಡ್ಡ ಒಂದು ಪಟ್ಟಿನೇ ಇದೆ. ಹಾಗಾಗಿ ಗರ್ಭಿಣಿಯರು ಗರ್ಭಾವಸ್ಥೆಯಲ್ಲಿ ಯಾವುದೇ ಔಷಧವನ್ನು ಒಂದು ವೈದ್ಯರ ಅನುಮತಿ ಇಲ್ಲದೆ ತೆಗೆದುಕೊಳ್ಳೇಬಾರದು. ವೈದ್ಯರಿಗೆ ಗೊತ್ತಿರುತ್ತೆ ಯಾವುದು ಸೇಫು ಯಾವುದು ಅಲ್ಲ ಅಂತ. ಹಾಗಾಗಿ ಅವರು ಏನೋ ತುಂಬ ತೊಂದರೆ ಇದೆ, ಇದನ್ನ ಇನ್ನೇನು ಸರಿ ಮಾಡೋಕ್ಕೆ ಆಗಲ್ಲ, ಔಷಧ ಕೊಡಲೇಬೇಕು ಅನ್ನುವ ಸಂದರ್ಭದಲ್ಲಿ ಮಾತ್ರ ಆ ಕೆಲವೊಂದು ಔಷಧನ ಅವರು ಪ್ರಿಸ್ಕ್ರೈಬ್ ಮಾಡ್ತಾರೆ. ಹಾಗಾಗಿ ಸೆಲ್ಫ್ ಮೆಡಿಕೇಶನು ಯಾವುದೇ ಕಾರಣಕ್ಕೂ ಮಾಡಬಾರ್ದು. ಗರ್ಭಾವಸ್ಥೆಯಲ್ಲಿ ಈವನ್ ಪ್ಯಾರಾಸಿಟಮಾಲ್ಗಳನ್ನು ಸಹ ತಗೊಳ್ಬಾರ್ದು ಅನ್ನೋದು ಹೇಳ್ತಾರೆ. ನೀವು ನೋಡಿರ್ಬೋದು, ಕೆಲವೊಂದು ಔಷಧಗಳ ಮೇಲೆ ಗರ್ಭಿಣಿಯರು ಮತ್ತು ಲ್ಯಾಕ್ಟೇಟಿಂಗ್ ಮದರ್ ಅಂದರೆ ಮಗುವಿಗೆ ಹಾಲು ನೀಡುವಂಥ ತಾಯಂದಿರು ಈ ಔಷಧವನ್ನು ಸೇವಿಸಬಾರದು ಅಂತಲೇ ಒಂದು ಕಾಷನ್ನಲ್ಲಿ ಕೊಟ್ಟಿರ್ತಾರೆ. ಅದು ಸಣ್ಣದಾಗಿ ಬರ್ದಿರುತ್ತೆ, ಆದರೆ ನಾವು ಸಾಮಾನ್ಯವಾಗಿ ಅದನ್ನು ನೋಡೋದಕ್ಕೆ ಹೋಗೋದಿಲ್ಲ. ಹಾಗಾಗಿ ಗರ್ಭಿಣಿ ಸ್ತ್ರೀಯರು ಬಹಳಷ್ಟು ಎಚ್ಚರಿಕೆ ಒಂದು ವಹಿಸಿರಬೇಕು. ಯಾವುದೇ ಔಷಧಗಳನ್ನು ವೈದ್ಯರ ಅನುಮತಿ ಇಲ್ಲದೆ ತೆಗೆದುಕೊಳ್ಬಾರ್ದು. ಏಕೆಂದರೆ ಕಾರಣ ಇದೊಂದು ಅತ್ಯಂತ ಸೂಕ್ಷ್ಮವಾದ ಒಂದು ಅವಸ್ಥೆ ಅಂತಲೇ ಹೇಳ್ಬೋದು. ಆ ಸಂದರ್ಭದಲ್ಲಿ ಅವರು ಎಷ್ಟು ಎಚ್ಚರಿಕೆನ ವಹಿಸ್ತಾರೋ ಅಷ್ಟು ಚೆನ್ನಾಗಿ ಆ ಮಗುವಿನ ದೈಹಿಕ ಮಾನಸಿಕ ಬೆಳವಣಿಗೆ ಆಗಿ ಆ ಮಗು ಒಂದು ಆರೋಗ್ಯವಂತ ಶಿಶುವಾಗುತ್ತೆ. ಈ ವಿಕಾರಜನಕ ಅಂತ ನಾನು ಹೇಳಿದ್ನಲ್ಲ, ಬರೀ ಔಷಧಗಳು ಮಾತ್ರ ಅಲ್ಲ, ಇದರಲ್ಲಿ ರೇಡಿಯೇಷನ್ಗಳು ಸಹ ಸೇರ್ಕೊಂಡಿರುತ್ತೆ. ಅದೇ ರೀತಿ ಇನ್ಫೆಕ್ಷನ್, ವೈರಲ್ ಇನ್ಫೆಕ್ಷನ್ ಬಹಳ ಹುಷಾರಾಗಿರ್ಬೇಕು ಗರ್ಭಿಣಿ ಸ್ತ್ರೀಯರು. ಯಾವುದೇ ರೀತಿಯ ವೈರಲ್ ಇನ್ಫೆಕ್ಷನ್ನು, ರುಬೆಲಾ ಇನ್ಫೆಕ್ಷನ್ಗಳಾಗ್ಬೋದು, ಅಂಥ ವೈರಲ್ ಇನ್ಫೆಕ್ಷನ್ಗಳಿಗೆ ತುತ್ತಾಗೋದೇ ಆಗಲಿ, ಸೆಕ್ಷುಲಿ ಟ್ರಾನ್ಸ್ಮಿಟೆಡ್ ಡಿಸೀಸಲ್ಲಿ ಬರುವಂಥ ಇನ್ಫೆಕ್ಷನ್ಗಳಿಗೆ ತುತ್ತಾಗೋದೇ ಆಗಲಿ, ಇಂಥದ್ದು ಎಲ್ಲದನ್ನೂ ಅವರು ಬಹಳ ಎಚ್ಚರಿಕೆಯಿಂದ ಅವರು ಮುಂಜಾಗ್ರತೆಯನ್ನು ವಹಿಸಿದ್ರೆ ಮಾತ್ರ ಆ ಬೆಳೆಯುವ ಶಿಶು ಆರೋಗ್ಯವಂತವಾಗಿರುತ್ತೆ. ಕಾರಣ 3ರಿಂದ 8 ವಾರಗಳು ಅಲ್ಲಿ ಆರ್ಗನೋಜೆನೆಸಿಸ್ ನಡೀತಾ ಬರುತ್ತೆ. ಅದು ಅರ್ಲಿ ಆರ್ಗನೋಜೆನೆಸಿಸ್. ಅಲ್ಲಿ ಈ ಎಲ್ಲ ದೇಹದ ಎಲ್ಲ ಅಂಗಾಂಗಗಳ ಬೆಳವಣಿಗೆ ಆಗ್ತಾ ಇರುತ್ತೆ. ಈ ಔಷಧಗಳು ಏನು ಮಾಡುತ್ತೆ ಅಂದರೆ ಆ ಬೆಳವಣಿಗೆ ಹಂತವನ್ನು ಬ್ಲಾಕ್ ಮಾಡುತ್ತೆ. ಹಾಗಾಗಿ ಆ ಏನು ಜೀವಕೋಶಗಳಿರುತ್ತೆ ಅದು ಡಿವೈಡ್ ಆಗಲ್ಲ, ಡಿಫ್ರೆನ್ಸಿಯೇಟ್ ಆಗೋದಿಲ್ಲ. ಹಾಗಾಗಿ ಆ ಮಕ್ಕಳಲ್ಲಿ ನಾವು ದೈಹಿಕ ನ್ಯೂನತೆಗಳನ್ನು ನೋಡ್ತೀವಿ. ಹಾಗಾಗಿ ಗರ್ಭಾವಸ್ಥೆ ಅನ್ನೋದು ತುಂಬ ತುಂಬ ಒಂದು ಇಂಪಾರ್ಟೆಂಟ್ ಕ್ರೂಷಿಯಲ್ ಪೀರಿಯಡ್ ಅಂತ ಹೇಳ್ಬಹುದು. ಈ ಒಂದು ಅವಸ್ಥೆಯನ್ನು ಯಾವ ತಾಯಿ ಬಹಳ ಸಮರ್ಪಕವಾಗಿ ಅವಳು ಅದನ್ನು ನಡೆಸ್ಕೊಳ್ತಾ ಬರ್ತಾಳೆ, ಆಗ ಮಗು ಖಂಡಿತವಾಗ್ಲೂ ಆರೋಗ್ಯವಂತವಾಗಿ ಹುಟ್ಟುತ್ತೆ. ಬಹಳಷ್ಟು ಸಂದರ್ಭದಲ್ಲಿ ಬುದ್ಧಿಮಾಂದ್ಯ ಮಕ್ಕಳು, ಅಂಗವೈಕಲ್ಯತೆಯ ಮಕ್ಕಳು, ಹುಟ್ಟಿನಿಂದಲೇ ಅಂಗವೈಕಲ್ಯತೆಯನ್ನು ಹೊಂದಿದಂತಹ ಮಕ್ಕಳು ಹುಟ್ಟಿದಾಗ ವೈದ್ಯರು ಕೇಳ್ತಾರೆ, ನೀವು ಈ ಒಂದು ಗರ್ಭಾವಸ್ಥೆಯಲ್ಲಿ ಯಾವುದಾದ್ರೂ ಔಷಧನ ಸೇವನೆ ಮಾಡಿದ್ದೀರಾ, ಅದು ಅಥವಾ ಯಾವುದಕ್ಕಾದ್ರೂ ನಿಮಗೆ ಇನ್ಫೆಕ್ಷನ್ ಆಗಿದೆಯಾ, ಆ ಥರ ಎಲ್ಲ ಬಹಳಷ್ಟು ಕೇಳ್ತಾರೆ. ಏಕೆಂದರೆ ಹಿಸ್ಟ್ರಿ ತುಂಬ ಇಂಪಾರ್ಟೆಂಟು, ಏನಕ್ಕೆ ಈ ಥರ ಆಗಿದೆ ಅಂತ ಗೊತ್ತಾಗಬೇಕು ಅಂದರೆ. ಹಾಗಾಗಿ ಇದರ ಬಗ್ಗೆ ಎಲ್ಲರಿಗೂ ಅರಿವು ಇರಲೇಬೇಕು ಇದು. ಏಕೆಂತಂದರೆ ಪ್ರತಿಯೊಂದು ಜೀವಿ ಆರೋಗ್ಯವಂತವಾಗಿರ್ಬೇಕಾದ್ರೆ ತಾಯಿಗೆ ಪ್ರಾಥಮಿಕವಾಗಿ ಈ ಒಂದು ಮಾಹಿತಿ ಲಭ್ಯ ಇದ್ದಾಗ ಮಾತ್ರ ಆಕೆ ತನ್ನ ದೈಹಿಕ ಆರೋಗ್ಯವನ್ನು ಕಾಪಾಡ್ಕೊಳ್ತಾಳೆ. ಅದರಿಂದಾಗಿ ಆ ಒಂದು ಬೆಳೆಯುವ ಶಿಶುವಿನ ಆರೋಗ್ಯವೂ ಸಹ ಕಾಪಾಡ್ದಂಗೆ ಆಗುತ್ತೆ. ಇದರ ಜೊತೆ ಮಾನಸಿಕ ಆರೋಗ್ಯನೂ ಸಹ ಅಷ್ಟೇ ಮುಖ್ಯ. ಇಂಥ ಸಂದರ್ಭದಲ್ಲಿ ಒಳ್ಳೆಯ ಒಂದು ಪೌಷ್ಟಿಕದ ಆಹಾರವನ್ನು ತೆಗೆದುಕೊಳ್ಬೇಕು. ತರಕಾರಿಗಳು, ಹಣ್ಣುಗಳು, ಸೊಪ್ಪುಗಳು, ಕಾಯಿ ಪಲ್ಯ, ಮೊಳಕೆ ಒಡೆದಿರೋ ಕಾಳುಗಳು, ಡೇಟ್ಸು ಇಂಥದ್ದೆಲ್ಲ ಸೇವನೆ ಮಾಡೋದ್ರಿಂದ ಆ ಬೆಳೆಯುತ್ತಿರುವ ಭ್ರೂಣಕ್ಕೆ ಒಳ್ಳೆಯ ಒಂದು ವೈಟಮಿನ್ಸು ಸಿಕ್ಕುತ್ತೆ, ಮಿನರಲ್ಸು, ಅದರ ಜೊತೆ ಟ್ರೇಸ್ ಎಲಿಮೆಂಟ್ಸ್ಗಳು, ಪ್ರೋಟೀನು ಎಲ್ಲ ಓವರಾಲ್ ಸಮತೋಲನದ ಆಹಾರ ಆ ಶಿಶುವಿಗೂ ಸಹ ದೊರಕೋದ್ರಿಂದ ಶಿಶುವು ದೈಹಿಕವಾಗಿ ಆರೋಗ್ಯವಂತವಾಗಿರುತ್ತೆ. ಅದು ಚೆನ್ನಾಗಿ ಇದ್ದಾಗ ಮಾತ್ರ ಮುಂದಿನ ದಿನದಲ್ಲಿ ಆ ಮಗು ಅದರ ಒಂದು ಶೈಕ್ಷಣಿಕವಾಗಿ ಅದರ ಜೀವನನೇ ಚೆನ್ನಾಗಿರುತ್ತೆ. ಏಕೆಂತಂದರೆ ಆರೋಗ್ಯವೇ ಭಾಗ್ಯ ಅಂತ ನಮಗೆ ಗೊತ್ತು. ಯಾವುದೇ ರೀತಿಯ ಅಂಗವೈಕಲ್ಯತೆಗಳು ಇಲ್ಲದೆ ಇದ್ದಾಗ, ಒಳ್ಳೆಯ ಆರೋಗ್ಯ ಇದ್ದಾಗ ಮಾತ್ರ ಮನುಷ್ಯ ಏನನ್ನಾದರೂ ಸಾಧಿಸೋಕ್ಕೆ ಸಾಧ್ಯ. ಹಾಗಾಗಿ ಮಗುವಿನ ಆರೋಗ್ಯ ಸಂಪೂರ್ಣವಾಗಿ ತಾಯಿಯ ಕೈಯಲ್ಲೇ ಇರೋದ್ರಿಂದ ಆಕೆ ಎಂಥ ಸಂದರ್ಭದಲ್ಲೂ ಯಾವ ಕಾರಣಕ್ಕೂ ಆಕೆ ಔಷಧಗಳನ್ನು ಸೇವನೆ ಮಾಡಬಾರದು. ಅಂಥ ಸಂದರ್ಭ ಬಂದ ಪಕ್ಷದಲ್ಲಿ ಆಕೆ ವೈದ್ಯರ ಒಂದು ಸಲಹೆ ಮೇರೆಗೆ ಅವರು ಏನು ಪ್ರಿಸ್ಕ್ರೈಬ್ ಮಾಡ್ತಾರೆ ಅಂತಹ ಔಷಧಗಳನ್ನು ಮಾತ್ರ ಸೇವನೆ ಮಾಡಬೇಕು. ನಮಸ್ಕಾರ.